ಕನ್ನಡದಲ್ಲಿ ಮೊದಲು ಸಿನಿಮಾ ಎಂದಿದ್ದೇ ತಪ್ಪಾಯಿತಾ? ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಮೊದಲಿಗೆ ಅನ್ಯಭಾಷೆ ಮಾಡೋಣ, ತಮಿಳು, ತೆಲುಗಿನಲ್ಲಿ ಸಿನಿಮಾ ಮಾಡಲು ಹೇಳುತ್ತಾರೆ. ಕನ್ನಡಕ್ಕೆ ಮೊದಲು ಆದ್ಯತೆ ಎಂದು ಧ್ರುವ ಹೇಳಿದರಂತೆ. ಕನ್ನಡದಲ್ಲಿ ಬ್ಯುಸಿನೆಸ್ ಆಗಲ್ಲ ಅಂತ ನಿರ್ದೇಶಕ ವಾದ. ಕನ್ನಡದಲ್ಲಿ ಮೊದಲು ಸಿನಿಮಾ ಎಂದಿದ್ದೇ ತಪ್ಪಾಯಿತಾ? ನಿರ್ದೇಶಕ ರಾಘವೇಂದ್ರ ಹೆಗ್ಡೆ ಮೊದಲಿಗೆ ಅನ್ಯಭಾಷೆ ಮಾಡೋಣ, ತಮಿಳು, ತೆಲುಗಿನಲ್ಲಿ ಸಿನಿಮಾ ಮಾಡಲು ಹೇಳುತ್ತಾರೆ. ಕನ್ನಡಕ್ಕೆ ಮೊದಲು ಆದ್ಯತೆ ಎಂದು ಧ್ರುವ ಹೇಳಿದರಂತೆ. ಕನ್ನಡದಲ್ಲಿ ಬ್ಯುಸಿನೆಸ್ ಆಗಲ್ಲ ಅಂತ ನಿರ್ದೇಶಕ ವಾದ. ನಿರ್ದೇಶಕ ಮಾತು ತಿರಸ್ಕರಿಸಿದಕ್ಕೆ ಧ್ರುವ ಸರ್ಜಾ ವಿರುದ್ಧ FIR. ಧ್ರುವ ಸರ್ಜಾ ವಿರುದ್ಧ ಮೂರು ಪಾಯಿಂಟ್ ಇಪ್ಪತ್ತು ಕೋಟಿ ವಂಚನೆ ಆರೋಪ.
ಬೆಳಗಾವಿಯಲ್ಲಿ ಸಿಲಿಂಡರ್ ಸ್ಫೋಟ, ಸುಟ್ಟು ಕರಕಲಾದ ಬೇಕರಿ ಅಂಗಡಿ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನಡೆದ ಘಟನೆ. ಮುನವಳ್ಳಿ ಪಟ್ಟಣದ ಸಿಂದೋಗಿ ಕೆಇಬಿ ಸರ್ಕಲ್ ಬಳಿ ಇದ್ದ ಬೇಕರಿ ಬೇಕರಿಯಲ್ಲಿದ್ದ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಮಗ್ರಿ ಸುಟ್ಟು ಕರಕಲಾಗಿದೆ. ಹಾಸನ ಜಿಲ್ಲೆಯವರಾದ ಬೇಕರಿ ಮಾಲೀಕ ವಿರೂಪಾಕ್ಷ ಹಲವಾರು ವರ್ಷಗಳಿಂದ ಬೇಕರಿ ನಡೆಸುತ್ತಾ ಬಂದಿದ್ರು. ಬೇಕರಿಯಲ್ಲಿ ಕೆಲಸ ಮಾಡುವ ವೇಳೆ ಇಂದು ಬೆಳ್ಳಂಬೆಳಗ್ಗೆ ಸ್ಫೋಟಗೊಂಡ ಸಿಲಿಂಡರ್, ಫ್ರಿಡ್ಜ್ ಸೇರಿ ಅನೇಕ ಸಾಮಗ್ರಿಗಳು ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾದ ಅಗ್ನಿಶಾಮಕ ಸಿಬ್ಬಂದಿಗಳು. ಸಿಲಿಂಡರ್ ಸ್ಫೋಟದಿಂದ ತಪ್ಪಿದ ಭಾರಿ ಅನಾಹುತ. ಸ್ಥಳಕ್ಕೆ ಸವದತ್ತಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.